ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದ ಅಂತ ಅಂತ ಅಂದ್ಕೊಳ್ತೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಮಿನಿ ಸ್ಪ್ರಿಂಕ್ಲರ್ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ ರೀ. ನೋಡಿ, ಈ ಸ್ಪ್ರಿಂಕ್ಲರ್ ತುಂಬ ಚಿಕ್ಕದಾಗಿದೆ. PS 30 ಅನ್ನುವಂಥ ಒಂದು ಮಿನಿ ಸ್ಪ್ರಿಂಕ್ಲರ್ ಇದು. ಕೃಷಿ ಕಂಪ್ನಿದು. ನೋಡಿ, ಕಂಪ್ನಿ ಯಾವುದಂತ ಕೇಳ್ತಾ ಇರ್ತೀರಾ. ಇದು ಕೃಷಿ ಕಂಪ್ನಿದು ಮಿನಿ ಸ್ಪ್ರಿಂಕ್ಲರ್ PS 30 ಅಂತ ಹೇಳಿ ಇದರದ ಒಂದು ಕೋಡು. PS 30 ಅಂತ ಹೇಳಿದ್ರೆ ಇದು 30 ಅಡಿಯಷ್ಟಿದು ಕವರೇಜ್ ಮಾಡುತ್ತೆ. ಸುತ್ತಲೂ ಸುತ್ತಲೂ 30 ಅಡಿ ಅಂದರೆ 15 15 ಅಡಿ, 15 ಅಡಿ, 30 ಅಡಿ ಇದನ್ನು ಕವರ್ ಮಾಡ್ತಂತ್ರಿ. ಹಾಗಾಗಿ ಇದನ್ನು ಇವತ್ತು ನಾವು ಟೆಸ್ಟ್ ಮಾಡೋಕ್ಕಂತ ನಾವು ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಜೆಟ್ಟನ್ನು ಒಂದೇ ಸಲ ಹಾಕಿದ್ದೇವೆ ರೀ. ಆರು ಜೆಟ್ಟನ್ನು ಹಾಕಿ ಇದನ್ನು ಚಾಲು ಮಾಡಿ ನೋಡೋಣ, ಯಾವ ಥರ ನೀರು ಸ್ಪ್ರೇ ಆಗುತ್ತೆ ಮತ್ತು ಎಷ್ಟು ನೀರು ಡಿಸ್ಚಾರ್ಜ್ ಮಾಡುತ್ತೆ, ಎಷ್ಟು ಏರಿಯಾವನ್ನು ಕವರೇಜ್ ಮಾಡುತ್ತೆ ಅನ್ನೋದು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನೋಡೋಣ. ಅದಕ್ಕೆ ಯಾವ ಥರ ನೋಡ್ತೇವೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಟೇಪ್ ಕೊಟ್ಟಿದ್ದು ನೋಡಿ. ಇದ್ರ ಒಂದು ಟೇಪ್ ತೊಗೊಂಡು ನಾವು ಅಳತೆನೂ ಮಾಡಿ ನೋಡೋಣ, ನೀರು ಎಲ್ಲಿ ತನಕ ಸ್ಪ್ರೆಡ್ ಆಗಿದೆ, ಎಲ್ಲಿ ತನಕ ಚೆನ್ನಾಗಿ ನೀರು ಹರಡಿದೆ. ಅಂದರೆ ಎಕ್ಸ್ಟ್ರಾನು ಹಿಡಿಯೋದು ಬೇಡ, ನೀರು ಬಿದ್ದು ಪುಟ್ಟಿ ಹೊರಗಡೆ ಬಿದ್ದು ಆ ನೀರನ್ನು ನಾವು ಅಳತೆ ಮಾಡೋದಿಲ್ಲ. ಎಲ್ಲಿ ಕರೆಕ್ಟಾಗಿ ನೀರು ಧಾರಾಕಾರವಾಗಿ ನೀರು ಬೀಳ್ತದೆ ಆ ಜಾಗವನ್ನು ಮಾತ್ರ ಅಳತೆ ಮಾಡಿ ನೋಡೋಣ. ಇದು 30 ಅಡಿ ಕವರೇಜ್ ಮಾಡ್ತದೋ ಇಲ್ಲೋ ಅನ್ನುವಂಥದ್ದು ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಇದು ಇನ್ನೊಂದು ಪ್ರಶ್ನೆ ಏನಪ್ಪ ನಮ್ಮ ರೈತರದ್ದು ಅಂತ ಬರ್ತದೆ ಅಂತ ಹೇಳಿದ್ರೆ, ಇದು ಎಷ್ಟು ತಾಸಿಗೆ ಎಷ್ಟು ಲೀಟರ್ ನೀರನ್ನು ಇದು ಪೂರೈಕೆ ಮಾಡ್ತದೆ ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ರೈತರಲ್ಲಿ ಇರುತ್ತೆ. ಇದರಲ್ಲಿ ಇವರು ಹಿಂದ್ಗಡೆ ಕೊಟ್ಟಿದ್ದಾರೆ, ಇಲ್ಲಿ ಬಾಕ್ಸಲ್ಲೇ ಕೊಟ್ಟಿದ್ದಾರೆ. ಇದು 1 kg pressure ಇದ್ದಾಗ, 1 kg ಅಷ್ಟು ಪ್ರೆಷರ್ ನಮ್ಮ ಪೈಪಲ್ಲಿ ಇದ್ದಾಗ, 2 ಇಂಚ್ ಪೈಪಿಗೆ 1 kg ಅಷ್ಟು ಪ್ರೆಷರ್ ಇದ್ದಾಗ 25 ಅಡಿಯನ್ನು ಇದು ಕವರ್ ಮಾಡುತ್ತಂತ. ಮತ್ತು ಲೀಟ್ರ್ ಎಷ್ಟು, ಒಂದು ತಾಸಿಗೆ ಎಷ್ಟು ಲೀಟ್ರ್ ನೀರನ್ನು ಡಿಸ್ಚಾರ್ಜ್ ಮಾಡುತ್ತಂದ್ರೆ ಇದು 480 ಲೀಟ್ರಷ್ಟು ಇದನ್ನು ಡಿಸ್ಚಾರ್ಜ್ ಮಾಡುತ್ತೆ. ಹಾಗೆಯೇ 2 kg pressure ಇದ್ದಾಗ 30 ಅಡಿಯನ್ನು ಕವರೇಜ್ ಮಾಡ್ತಂತೆ. ಅಂದರೆ ನಮ್ದು ವೋಲ್ಟೇಜ್ ಮೇಲೆ, ನಮ್ಮ ಒಂದು ಮೋಟ್ರ್ ಒಂದು ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ kg ಎಷ್ಟು ಪ್ರೆಷರ್ ಇದೆ ಅಂಥೇಳಿ. ಇದು 30 kg, 30 feet ಯಾವಾಗ 2 kg ಇದ್ದ, 2 kg pressure ಇದ್ದಾಗ 30 ಅಡಿಯಷ್ಟು ಕವರ್ ಮಾಡುತ್ತಂತೆ. 510 ಲೀಟ್ರನ್ನು ಇದು ಡಿಸ್ಚಾರ್ಜ್ ಮಾಡುತ್ತೆ ಒಂದು ತಾಸಿಗೆ. ಹಾಗೆ 3 kg pressure ಇದ್ದಾಗ 35 ಫೀಟನ್ನು ಇದು ಕವರ್ ಮಾಡುತ್ತೆ. 560 ಅಡಿಯನ್ನು ಇದು ನೀರನ್ನು ಒಂದು ತಾಸಿಗೆ ಇದು ಡಿಸ್ಚಾರ್ಜ್ ಮಾಡುತ್ತೆ. ಅಂದರೆ ಒಂದು ಜಟ್ಟಿಂದ ನಾವು ಒಂದು 3 kg pressure ಇದ್ದಾಗ 560 ಲೀಟ್ರಷ್ಟು ಇದು ಒಂದು ತಾಸಿಗೆ ನೀರನ್ನು ಕೊಡ್ತದೆ. ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಎಷ್ಟು ತಾಸು ನಾವು ನಮ್ಮ ತೋಟಕ್ಕೆ ನೀರನ್ನು ಬಿಡಬೇಕಂತ ಹೇಳಿ. ಇನ್ನೊಂದು ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದರೆ ಇದರ ಪ್ರೈಸ್, ಇದರ ಒಂದು ದುಡ್ಡು ಎಷ್ಟು ಅಂತ ಒಂದು ರೈತರು ಕೇಳ್ತಾ ಇರ್ತಾರೆ. ಇದರದ್ದು ಒಂದು ನಾವು ಈ ಬನವಾಸಿಯಲ್ಲಿರುವಂಥ ಒಂದು ಮಹೀಂದ್ರ ಹಾರ್ಡ್ವೇರ್ ಅಂಗಡಿಯಿಂದ ತಂದಿದ್ದೇವೆ. ಇದು ನಮ್ಮ ಅವರು ನಮ್ಗೆ ಎಷ್ಟು ಕಾಸ್ಟ್ ಹಾಕಿದ್ದಾರೆ ಅಂತ, ಒಂದು ಜಟ್ಟಿಗೆ ಇದು 48 ರೂಪಾಯಿನ ಅವ್ರು ಹಾಕಿದ್ದಾರೆ. ಆನ್ಲೈನಲ್ಲಿ ಬೇರೆ ಬೇರೆ ಪ್ರೈಸ್ ಇರುತ್ತೆ, ಬೇರೆ ಬೇರೆ ಕಂಪ್ನಿಗೆ ಬೇರೆ ಬೇರೆ ಪ್ರೈಸ್ ಇರುತ್ತೆ. ಹಾಗೇನೆ ಅದಕ್ಕೆ ನೀವು ತಗೊಳಕ್ಕೆ ಹೋದರೆ ಮತ್ತು ಅದಕ್ಕೆ ಡೆಲಿವರಿ ಚಾರ್ಜಸ್ ಎಲ್ಲ ಇರುತ್ತೆ. ಅದನ್ನು ನೀವು ಕಂಪೇರ್ ಮಾಡಿಬಿಟ್ಟು ತಗೋಬೋದು. ನಿಮಗೆ ಇದು ಬೇಕಂತ ಹೇಳಿದರೆ ನೀವು ಇದರ ಕೆಳಗಡೆ ನಾವು ಒಂದು ಮಹೇಂದ್ರ ಹಾರ್ಡ್ವೇರ್ಸ್ ಅನ್ನುವಂಥ ಒಂದು ಹಾರ್ಡ್ವೇರ್ ಅಂಗಡಿಯ ಒಂದು ನಂಬರನ್ನು ಕೊಟ್ಟಿರ್ತೇವೆ, ಕಾಂಟ್ಯಾಕ್ಟ್ ನಂಬರನ್ನು. ಅವ್ರಿಗೆ ನೀವು ಕಾಲ್ ಮಾಡಿಬಿಟ್ಟು ಅದ್ರ ಬಗ್ಗೆ ಮಾಹಿತಿನೂ ತಿಳ್ಕೊಬೋದು. ಹಾಗೇನೆ ಅವರ ಕಡೆಯಿಂದ ನೀವು ಪರ್ಚೇಸ್ ಕೂಡ ಮಾಡ್ಕೋಬಹುದು. ಈಗ ಈ ಜಟ್ ನಾವು ಹಾಕಿದ್ದೇವೆ. 1, 2, 3, 4, 5, 6, ಒಂದೇ ಸಲ 6 ಜಟ್ಟನ್ನು ನಾವು ಬೇರೆ ಒಂದು ಮೈಕ್ರೋ ಸ್ಪ್ರಿಂಕ್ಲರ್ ಜೊತೆಗೆ ಈ ಜಟ್ಟನ್ನು ನಾವು ಚಾಲು ಮಾಡಿ ನೋಡೋಣ. ನೋಡಿ, ಇದರ ಒಂದು ಮ್ಯಾನುಫ್ಯಾಕ್ಚರ್ ಯಾವ ಥರ ಇದೆ ಅಂತ ಹೇಳಿದರೆ ಮಟೀರಿಯಲ್ ತುಂಬ ಚೆನ್ನಾಗಿದೆ. ಇದು ಬಿಸಿಲಿಗೆ ಬೇಗ ಹಾಳಾಗುವಂಥದ್ದು ಮಟೀರಿಯಲ್ ಅಲ್ಲ ಇದು. ಇದರಲ್ಲಿ ಕೊಟ್ಟಿದ್ದಾರೆ ಅವರು UV protector ಅಂತ ಕೊಟ್ಟಿದ್ದಾರೆ. ಅಂದರೆ ಬಿಸಿಲಿಗೆ ಇದು ಬೇಗನೆ ಹಾಳಾಗೋದಿಲ್ಲ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದ್ರದ್ದು. ಸಲ ನಿಮ್ಗೆ ತೆಗೆದುಬಿಟ್ಟು ತೋರಿಸ್ತೇನೆ ನೋಡಿ. ನೋಡಿ, ನಾವು ಇದು ಅರ್ಧ ಇಂಚು ಪೈಪಿಗೆ ಹಾಕಿದ್ದೇವೆ. ಅರ್ಧ ಇಂಚು ಪೈಪಿಗೆ ಒಂದು FTಯನ್ನು ಹಾಕಿಬಿಟ್ಟು ಡೈರೆಕ್ಟಾಗಿ ಇದನ್ನು ಫಿಟ್ ಮಾಡಿದ್ದೇವೆ. ಇದು ವರ್ಕಿಂಗ್ ಯಾವ ಥರ ಇರುತ್ತೆ ಅಂತ ನೋಡಿ. ಈ ಥರ ವರ್ಕಿಂಗ್ ಇದೆ ಇದ್ರದ್ದು. ಹಾಗೆ ಒಂದು ಸೈಡು ಇವರು ಕ್ರಾಸ್ ಕಟ್ಟನ್ನು ಕೊಟ್ಟಿದ್ದಾರೆ. ಇದರಿಂದ ಹತ್ತಿರದಲ್ಲೇ ನೀರು ತುಂಬ ಅಗಲವಾಗಿ ಸ್ಪ್ರೇ ಆಗುತ್ತೆ, ಅಂದರೆ ಶಾರ್ಟ್ ಡಿಸ್ಟೆನ್ಸನ್ನು ಕವರ್ ಮಾಡುತ್ತೆ. ಹಾಗೇನೆ ಇದು ಒಂದು ಲಾಂಗ್, ಇದು ಒಂದು ಡೈರೆಕ್ಟ್ ಹೋಲ್, ಸ್ಟ್ರೇಟ್ ಹೋಲನ್ನು ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ದೂರವನ್ನು ಇದು ಕವರ್ ಮಾಡುತ್ತೆ. ಎಷ್ಟು ದೂರ ಅನ್ನೋದನ್ನು ಇದು ಈ ಹೋಲಿಂದ ಕವರ್ ಆಗುತ್ತೆ. ಹಾಗೆ ಇದು ಈ ಥರ ಬಡ್ಕೊಳ್ಳೋದ್ರಿಂದ ನೀರು ಕೂಡ ಸ್ಪ್ರೆಡ್ ಆಗಿ ಚೆನ್ನಾಗಿ ಹಳ್ಳಿ ಬೀಳುತ್ತೆ. ಈಗ ಇದ್ರ ಯಾವ ಥರ ವರ್ಕ್ ಆಗ್ತದೆ ಅನ್ನುವಂಥದ್ದು ನೋಡೋಣ ಈಗ. ವೀಕ್ಷಕರೇ, ಇದನ್ನು ನಾವು ತಂದುಬಿಟ್ಟು ಇನ್ಸ್ಟಾಲೇಷನ್ ಮಾಡಿ ಇದರೆಲ್ಲ ನೀರು ಬಿಟ್ಟು ನೋಡಿದ್ವಿ ನಾವು. ಸುಮಾರು ಒಂದು ತಾಸು ತನಕ ನಾವು ನೀರು ಬಿಟ್ಟಿದ್ವಿ. ತುಂಬ ಚೆನ್ನಾಗಿ ಇದು ನೀರು ಕುಡಿದಿದೆ ಈ ನೆಲ. ನಾವು ಆ್ಯಕ್ಚುಲಿ ಇದನ್ನು ನಿನ್ನೆ ಬಿಟ್ಟಿರೋಂಥ ನೀರು, ಆದರೆ ಈ ನೆಲ ನೋಡಿ ಎಷ್ಟು ಹಸಿಯಾಗಿದೆ, ಎಷ್ಟು ಒದ್ದೆಯಾಗಿದೆ. ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಎಷ್ಟು ಹಸಿಯಾಗಿದೆ ನೋಡಿ ನೆಲ, ಎಷ್ಟು ಒಳಗಡೆ ಹಸಿಯಾಗಿದೆ ನೋಡಿ, ಫುಲ್ ಒಳಗಡೆ ತುಂಬ ಚೆನ್ನಾಗಿ ನೀರು ಕುಡಿದಿದೆ. ಡ್ರೈ ಇಲ್ಲ ಮಣ್ಣು, ನಿನ್ನೆ ಬಿಟ್ಟಿರೋಂಥ ನೀರು. ಈಗ ನಿಮಗೆ ಚಾಲು ಮಾಡಿ ತೋರಿಸ್ತೇವೆ ಯಾವ ಥರ ನೀರನ್ನು ಇದು ವರ್ಕ್ ಆಗುತ್ತೆ ಅಂತ ಹೇಳ್ಕೊಂಡು ತೋರಿಸ್ತೇವೆ. ಹಾಗೇನೆ ಈ ಟೇಪ್ ತಗೊಂಡು ಅಳತೆನೂ ಮಾಡಿ ನೋಡೋಣ. ಬನ್ನಿ ಚಾಲು ಮಾಡೋಣ.
ನೋಡ್ರಿ ವೀಕ್ಷಕರೇ, ಇದು ನಾವು ಚಾಲೂ ಮಾಡಿದ್ದೇವೆ. ಈಗ ಇನ್ನೂ ಪ್ರೆಷರ್ ಬರಲಿಲ್ಲ, ಈಗ ಪ್ರೆಷರ್ ಬರ್ತಾ ಇದೆ. ಈ 6 ಜೊಟ್ ಜೊತೆಗೆ ಮತ್ತೆ ನಾವು 1 2 3 4 5 6 7 8. ಇದ್ರ ಜೊತೆಗೆ ನಮ್ದು ಸಣ್ಣ ಸ್ಪ್ರಿಂಕ್ಲರ್ ಮತ್ತೆ 7 ಸ್ಪ್ರಿಂಕ್ಲರ್ ಅಲ್ಲ, 14, 18 ಸ್ಪ್ರಿಂಕ್ಲರ್ ಇನ್ನೂ ಓಡ್ತಾ ಇದೆ ನೋಡಿ. ಆ ಸ್ಪ್ರಿಂಕ್ಲರ್ ಇಂದು ನೀರು ಇಲ್ಲಿ ಈ ಸ್ಪ್ರಿಂಕ್ಲರ್ ಬರ್ತದೆ. ಆ ಸ್ಪ್ರಿಂಕ್ಲರ್ ಇಂದ ಈ ಸ್ಪ್ರಿಂಕ್ಲರ್ಗೆ 18 ಅಡಿ ಇದೆ ನೋಡಿ. ಈ ಕಡೆ ಬರ್ತಾ ಇದೆ, 18 ಅಡಿ ಇದೆ, 18, ಸಾರಿ 15 ಅಡಿ ಇದೆ. 15 ಒಂದ್ ಕಡೆ ಅಂದ್ರೆ 15 ಒಂದ್ ಕಡೆ ಅಂದ್ರೆ 30 ಅಡಿ ಇದು ಕವರ್ ಮಾಡ್ತಾ ಇದೆ ಈಸಿಯಾಗಿ. ಅದನ್ನ ದಾಟಿ ಹೋಗ್ತಾ ಇದೆ. ಈಗ ನಾವು ಎಲ್ಲಿಗೆ ನಾವು ಬಿಡ್ತೇನೆ, ಆ ನೀರು ಬರ್ತಾ ಇದೆ. ಈಗ ಈ ನೀರು ಬಿಟ್ಟು ನೋಡೋಣ ಎಲ್ಲಿಗೆ ಕವರ್ ಆಗಿದೆ, ಅದನ್ನ ಅಳತೆ ಮಾಡಿ ನೋಡೋಣ. ಈಗ ಯಾವ ಥರ ಸ್ಪ್ರೇ ಆಗ್ತದೆ ನಿಮ್ಗೆ ಗೊತ್ತಾಯ್ತಲ್ಲ, ಇದು ಯಾವ ಥರ ವರ್ಕ್ ಅಂತ ಹೇಳಿ ನೋಡಿ. ಬಿಡ್ತದೆ ನೋಡಿ, ಸ್ವಲ್ಪ ಝೂಮ್ ಮಾಡಿ ತೋರಿಸಿ, ನಾ ಬಿಡ್ತದೆ ಯಾವ ಥರ ವರ್ಕ್ ಅಂತ ನೋಡ್ಲಿ. ಈಗ ಪ್ರೆಷರ್ ಬರ್ತದೆ, ಬಿಡ್ಲಿ ನೋಡಿ. ಇಲ್ಲಿಂದ ತೋರಿಸಿ ಎಷ್ಟು ನಾವು 6 ಜೆಟ್ಟನ್ನು ಹಾಕಿದ್ದನ್ನ ತೋರಿಸಿ. 1 2 3 4 5 6 ಜೆಟ್ಟು ಇಲ್ಲಿ ಹಾರ್ತದೆ ನೋಡಿ. 1 2 3 4 5 6. ನೀರು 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 ನೋಡಿ, ಇಲ್ಲಿ ಇಲ್ಲೇ ಗೊತ್ತಾಗುತ್ತೆ ನೋಡಿ. ಈ ಜೆಟ್ಟು 15 ಅಡಿ ಇದೆ ಅಲ್ಲಿಂದ ಅಲ್ಲಿಗೆ. ಇದು ಇಷ್ಟು ಕವರ್ ಮಾಡ್ತಾ ಇದೆ. ಅಲ್ಲಿಂದ ಒಂದು
ಈ ಜೆಟ್ಟಿಂದ ಅಲ್ಲಿವರೆಗೆ 15 ಅಡಿ ಉಂಟು.
ಹಾ, ಆ ಜೆಟ್ಟಿಂದ ಈ ಜೆಟ್ಟಿಗೆ 15 ಅಡಿ ಇದೆ. ಅದನ್ನ ಮೀರಿಸಿ ಅದು ಇಲ್ಲಿಗೆ ನೀರು ಹೊಡ್ತಾ ಇದೆ. ಅಳತೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಮಾರ್ಕ್ ಮಾಡಿಡ್ತೇನೆ ನಾನು, ಇಲ್ಲಿ ನೀರು ಬಿಡ್ತೇನೆ ನೋಡಿ, ಅಲ್ಲೇ ಮಾರ್ಕ್ ಮಾಡಿಡ್ತೇನೆ ನೋಡಿ. ನೋಡಿ ಕರೆಕ್ಟ್ ಇಲ್ಲಿಗೆ ಬರ್ತದೆ ನೀರು, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ. ಇಲ್ಲೊಂದು ಮಾರ್ಕ್ ಮಾಡಿಡ್ತೇನೆ, ಕಡೆಗೆ ಅಳತೆ ಮಾಡಿ ನೋಡುವ. ಈ ತೆಂಗಿನಕಾಯಿ ಇಟ್ಟಿರಲ್ಲ, ಇದೊಂದು ತೆಂಗಿನಕಾಯಿನ ನಾನು ಇಲ್ಲಿ ಇಟ್ಟಿರ್ತೇನೆ ನೋಡಿ. ನೀರು ಬರ್ತದೆ ನೋಡ್ಕೊಂಡು ನಿಮ್ಗೆ ಅಲ್ಲೇ ತೋರಿಸಿರ್ತೇನೆ ನೋಡಿ. ಇಲ್ಲಿಗೆ ಬರ್ತಾ ಇದೆ, ಇದ್ರ ಮೇಲೆ ನೀರು ಬಿದ್ದಿರ್ತದೆ ಗೊತ್ತಾಗುತ್ತೆ ನೋಡಿ. ನೋಡಿ, ಒಂದ್ ಸೈಡ್ ನಾ ಹೇಳಿದ್ನಲ್ಲ, ಕ್ರಾಸ್ ಕಟ್ಟಿದ್ದಲ್ಲಿ ತುಂಬಾ ಅಗ್ಲವಾಗಿ ಹರಡಿ ಬೀಳ್ತದೆ. ಇದು ಲಾಂಗ್ ಡಿಸ್ಟೆನ್ಸ್ ಅನ್ನ ಕವರ್ ಮಾಡ್ತಾ ಇದೆ
ನೋಡಿ. ಹಾ, ಅಲ್ಲಿಂದ ಆ ಜೆಟ್ಟಿಂದ ಈ ಅಡಿಕೆ ಮರದವರೆಗೆ ಸಿಡಿತದೆ ನೋಡಿ, ತೋರಿಸ್ತೇನೆ. ಹಾ ತಡೀರಿ. ಹಾ, ಈ ಅಡಿಕೆ ಮರದವರೆಗೆ ಬೀಳ್ತಾ ಉಂಟು ಅದರ ಈ ಜೆಟ್ಟಿಂದು ನೋಡೋಣ.
ಯಾವ ಅಡಿಕೆ ಮರ?
ಈ ಜೆಟ್ಟಿಂದು ಈ ಅಡಿಕೆ ಗಿಡ ಉಂಟಲ್ಲ
ಗೊತ್ತಾಗ್ತದೆ ನೋಡಿ.
ಇಲ್ಲಿ ಕವರ್ ಐತಿ ಈಗ.
ನೋಡಿ, ಅಡಿಕೆ ಗಿಡ ದಾಟ್ಕೊಂಡು ಬರ್ತಾ ಇದೆ ಆ ಜೆಟ್ಟು. ನೋಡಿ, ಇನ್ನೊಂದ್ಸಲ ನೋಡಿ, ಈ ಜೆಟ್ಟು ಈ ಅಡಿಕೆ ಮರ ದಾಟ್ಕೊಂಡು ಬರ್ತದೆ ನೋಡಿ. ನೋಡಿ ಒಂದ್ಸಲ ನೋಡಿ.
ನೋಡಿ, ಇಲ್ಲಿವರೆಗೆ ಬರ್ತದೆ.
ನೋಡಿ, ಈ ಪ್ಲಾಸ್ಟಿಕ್ಕಿನ ಮೇಲೆ ತನಕ ಬಿತ್ತು. ಈ ಪ್ಲಾಸ್ಟಿಕ್ ಉಂಟಲ್ಲ, ಇಲ್ಲಿವರೆಗೆ ಬಿತ್ತು ನೋಡಿ. ಇನ್ನೊಂದ್ಸಲ ಬೇಕಾದ್ರೆ ನೋಡಿ, ಪ್ಲಾಸ್ಟಿಕ್ವರೆಗೆ ಬೀಳ್ತದೆ ಇಲ್ಲ ನೋಡಿ ಆ ಜೆಟ್ಟಿಂದು. ಕಡೆಗೆ ಅಲ್ಲಿಂದ ಇಲ್ಲಿವರೆಗೆ ಅಳೆದು ನೋಡೋಣ ನಾವು ಎಷ್ಟಿದೆ ಅಂತ ಹೇಳಿ. ನೋಡಿ, ಆ ಪ್ಲಾಸ್ಟಿಕ್ವರೆಗೆ ಬಂತು. ಟೇಪ್ ತೊಗೊಂಡು ಬರ್ತೀರ ಒಂದ್ಸಲ?
ನೀರು ಬಂದ್ ಮಾಡ್ಕೊಂಡೆ ಅಳತೆ ಮಾಡುವೆ, ಒದ್ದಾಗಿ ಬಿಡ್ತೇವೆ.
ಇಲ್ಲ, ಅದಕ್ಕೆ ಏನಾದರೂ ಒಂದು ಕ್ಯಾಪ್ ಹಾಕ್ಬಿಡಿ.
ಇನ್ನು ಸ್ವಲ್ಪ ಹೋಗ್ಲಿ ನೀರು. ಆ ಕ್ಯಾಪ್ ಹಾಕಿದ್ರೆ ಈ ಜಟ್ಟಿಂದ ಬರುತ್ತೆ, ಆ ಜಟ್ಟಿಂದ ಬರುತ್ತೆ.
ಹಾಂ
ಸ್ವಲ್ಪ ಸಮ ಅಳತೆ ಮಾಡಿ ಹಾಕಿ ತೋರಿಸ್ಬೇಕು ಅಲ್ಲ, ಅದಕ್ಕೆ ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ.
ಹಾಂ, ಹೋಗಿ ಬಂದ್ ಮಾಡಿಬಿಡಿ ಒಂದ್ಸಲ.
ಬಂದ್ ಮಾಡ್ಲಿ.
ಹ್ಞೂ,
ಬನ್ನಿ ವೀಕ್ಷಕರ, ಇದನ್ನ ಅಳತೆ ಮಾಡಿ ನೋಡೋಣ. ನೋಡಿ, ಕರೆಕ್ಟ್ ಜಟ್ಟಿಗೆ ಹಿಡಿದಿದ್ದೆ ನಾನು.
ಜಟಿನ ಬುಡಕ್ಕೆ ಹಿಡಿದಿದ್ದೀರಾ? ಜಟಿನ ಬುಡಕ್ಕೆ ಹಿಡಿದಿದ್ದೀರಾ?
ಕರೆಕ್ಟ್ ಜಟ್ಟಿಗೆ ಟಚ್ ಮಾಡಿ ಹಿಡಿದಿದ್ದೆ.
ಕೆಳಗಡೆ ನೆಲಕ್ಕಿಡಿ, ನೆಲಕ್ಕಿಡಿ.
ಮೇಲಕ್ಕೆ ಬೇಡ, ಹಂಗೆ ಮೇಲೆ ನೆಟ್ಟಿಗೆ ಹಿಡಿ.
ಈ ಹಳದಿ ಚೀಲದವರೆಗೆ ಬರ್ತಾ ಇತ್ತದು. ಹಾಂ, ಹಳದಿ ಚೀಲ 31 ಅಡಿಗುಂಟು. 31 ಅಡಿಗೆ ಹಳದಿ ಚೀಲ ಉಂಟು. ಇದರಲ್ಲಿ ಒಂದು 5 ಅಡಿಯಷ್ಟು ಬಿಡಬೇಕು, ಯಾಕಂತ ಹೇಳಿದರೆ ಗಾಳಿಗೆ ಗೀಳಿಗೆ ಎಲ್ಲ ಸ್ವಲ್ಪ ಹಾಂ, 6 ಜಟ್ ಹಾಕಿದೆ ಮತ್ತು ಗಾಳಿ ಗೀಳಿ ಅಂತ ಹೇಳಿ ಒಂದು 5 ಅಡಿ ಬಿಡಬೇಕು ಅದಕ್ಕೆ.
ಗಾಳಿಗೂ ಬಂದಿಲ್ಲ, ಆರೇ ಜಟ್ ಹಾಕಿದ್ದೇವಲ್ಲ.
ಅಂದರೆ 25 ಅಡಿ ಹಿಡಿಬೋದು ನಾವು. ಪರ್ಫೆಕ್ಟ್ 25 ಅಡಿ ಹಿಡಿಬೋದು,
ಅಂದ್ರೆ 25 ಅಡಿ
ಪರ್ಫೆಕ್ಟ್ಲಿ ಹಿಡಿಬೋದು ನಾವು.
ಹಿಂಗೆ
ಒಂದು ಸೈಡ್ 25, ಒಂದು ಸೈಡ್ 25, 50 ಅಡಿವರೆಗೆ ಇದು ಬರ್ತದೆ.
50 ಅಡಿ ಕವರ್ ಆಗ್ತದೆ.
ಹಾಂ, ಕಂಪನಿಯವ್ರು ಹೇಳಿದ್ದು 30 ಅಡಿ ಅಂತ ಹೇಳಿದ್ರಲ್ಲ, ಇದು ಒಂದು ಸೈಡು 25 ಅಡಿ, 30 ಅಡಿ ಬರ್ತಾ ಇದೆ, ಅದರಲ್ಲಿ 5 ಅಡಿ ಬಿಟ್ಟು ಬಿಡುವ,
ಹಾ ಹೌದು,
20 ಅಡಿ ಹಿಡಿಯೋದು. ಅಂದರೆ ಒಂದು ಸೈಡ್ 20 ಅಡಿ ಹಾರ್ತಾ ಉಂಟು.
20 20 40 ಅಡಿ ಅಲ್ಲ.
ಹಾಂ, 25 ಹಿಡೀರಿ, 25 ಹಿಡಿಬೇಕು.
ಹಾ
30 ಇತ್ತದು, 31 ಇತ್ತು.
ಬೇಡ, ಜಟ್ಟು ಜಾಸ್ತಿ ಹಾಕಿದ್ರು ಕೂಡ ಸ್ವಲ್ಪ ಕಡಿಮೆ ಹಿಡಿಯುವ, ಅಂದ್ರೆ ಅಷ್ಟು ಕವರ್ ಆಗುತ್ತೆ.
ಹಾಂ
ಅದಕ್ಕಿಂತ ಜಾಸ್ತಿ ಕವರ್ ಮಾಡಿ ಮತ್ತೆ ಮಧ್ಯ ರೈತರಿಗೆ ಇದಾಗೋದು ಬೇಡ, ಒಣ ಇರೋದು ಬೇಡ.
ಹಾಂ, ಆದರೆ 20.
40 ಅಡಿ ಅಂತೂ ಕಣ್ಣು ಮುಚ್ಚಿ ಇದು ಕವರ್ ಮಾಡೇ ಮಾಡುತ್ತೆ.
ಹೌದು,
40 ಅಡಿ ತುಂಬಾ ಚೆನ್ನಾಗಿ ನೀರು ಕುಡಿಯುತ್ತೆ. ನೀವು ಇದ್ರ ಪ್ರಕಾರ ನೀವು 1 ಎಕರೆಗೆ ಎಷ್ಟು ಬೇಕಾಗ್ಬೋದು ಅಂತ ನೀವು ನೋಡ್ಬಿಟ್ಟು ಅಳತೆ ಮಾಡಿಬಿಟ್ಟು ನೀವು ಎಷ್ಟು ಜೆಟ್ ಬೇಕಂತ ಹೇಳಿ ನೀವು ಇದನ್ನ ಹಾಕೋಬಹುದು.
ಇದಕ್ಕೆ ಸ್ಟಾರ್.
ಇದಕ್ಕೆ ನಾನು ಸ್ಟಾರ್ ಕೊಡ್ಬೇಕಂತ ಹೇಳಿದ್ರೆ ಒಂದು 10ಕ್ಕೆ 10 ಸ್ಟಾರ್ ಕಣ್ಮುಚ್ಚಿ ಕೊಡ್ತೇನೆ.
ಹೌದಾ?
ಹೌದು.
ವೈಬ್ರೇಷನ್ಸು ಕಡಿಮೆ ಇದೆ ಅಲ್ಲ?
ವೈಬ್ರೇಷನ್ ಇಲ್ಲ. ಮತ್ತೆ ಅರ್ಧ ಇಂಚ್ ಪೈಪಿಗೆ ನಾವು ಫಿಟ್ ಮಾಡ್ಬೋದು. ಇದ್ದಿದ್ದ ಪೈಪ್ಲೈನಿಗೆ ನಾವು ಇದನ್ನ ಫಿಟ್ ಮಾಡ್ಕೋಬಹುದು, ಹಳೆ ಪೈಪ್ಲೈನಿಗೆ. ಮತ್ತೆ ಹೊಸದಾಗಿ ಮಾಡಿದ್ರು ಕೂಡ ಏನು ಹೆಚ್ಚು ಕಾಸ್ಟ್ ಬರುವುದಿಲ್ಲ. ಮತ್ತೆ ಇದ್ರ ಒಂದು ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ, 48 ರೂಪಾಯಿ ಇದೆ. 48 ರೂಪಾಯಿಗೆ ಒಂದು ಶಾಶ್ವತವಾದ ಒಂದು ನೀರಾವರಿ ಒಂದು ಪರಿಹಾರ ನಿಮ್ಗೆ ಸಿಗುತ್ತೆ. ಮತ್ತೆ ಕಾಸ್ಟ್ 48 ರೂಪಾಯಿ ನಿಮ್ಗೆ ಒಂದು ಜೆಟ್ಟಿಗೆ ಅನ್ಸ್ಬೋದು. ಆದರೆ ಒಂದು ಜೆಟ್ ನಿಮಗೆ 40 ಅಡಿ ಒಂದು ಕವರ್ ಮಾಡ್ತದೆ ಅಂತ ಹೇಳಿದ್ರೆ ನಿಮಗೆ ಜೆಟ್ಟು ಕೂಡ ಕಡಿಮೆನೇ ಹಿಡಿಯುತ್ತೆ. ಅದರಲ್ಲಿ ಅದ್ರ ಪ್ರಕಾರ ನಿಮ್ಮ ಪೈಪ್ಲೈನು ಕಡಿಮೆ ಆಗುತ್ತೆ, ಜೊತೆಗೆ ನಿಮ್ಗೆ ನಿಮ್ಮ ನೀವು ಒಂದು ಜೆಟ್ಟು ಕೂಡ ಕಡಿಮೆ ಹಿಡಿಯುತ್ತೆ. ಅದರಲ್ಲಿ ನಿಮಗೆ ಟೋಟಲ್ ಓವರ್ ಆಲ್ ಏನು ನೀವು ಪೈಪ್ಲೈನ್ ಮಾಡ್ತೀರಾ, ಡ್ರಿಪ್ ಏನು ದುಡ್ಡು ಕಾಸ್ಟ್ ಹಾಕ್ತೀರಾ, ಅದರಲ್ಲಿ ಟೋಟಲ್ ಆಗಿ ಎಲ್ಲದನ್ನು ಇದರಲ್ಲಿ ನಿಮಗೆ ಕಡಿಮೆ ಆಗ್ತದೆ. ಹಾಗಾಗಿ ನಾ ಇದಕ್ಕೆ 10ಕ್ಕೆ 10 ಸ್ಟಾರ್ ಕೊಡುವಂತ ಕೊಡ್ತೇನೆ. ಹಾಗೆ ವೀಕ್ಷಕರೇ, ನಿಮಗೆ ನಮ್ಮ ವಿಡಿಯೋ ಒಂದು ಹೇಗನ್ಸ್ತು, ನಮ್ಮ ಈ ಜೆಟ್ ಹೇಗನ್ಸ್ತು, ನಿಮ್ಗೆ ಇಷ್ಟವಾದರೆ ಈ ವಿಡಿಯೋ ಲೈಕ್, ಕಮೆಂಟ್, ಶೇರ್ ಮಾಡಿ. ಮತ್ತೆ ಇನ್ನೂ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬೇರೆ ಬೇರೆ ಒಂದು ನೀರಾವರಿ ಪದ್ಧತಿಯ ಬಗ್ಗೆ ಮತ್ತು ಕೃಷಿ ವಿಧಾನಗಳ ಬಗ್ಗೆ ಮತ್ತೆ ಮಾಹಿತಿಯನ್ನು ತರ್ತಾ ಇರ್ತೇವೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.